ಇಡೀ ದೇಶದಲ್ಲಿ ಒಂದು ಕ್ಯಾಂಪೇನ್ ಆಗ್ಬಾರ್ದ ಸರ್ ಇದ್ರ ವಿರುದ್ಧ ಅಂತ?
ಇಲ್ಲ, ಡಿಬೇಟ್ ಆಗ್ಬೇಕಿದು.
India bloc.
ಇಡೀ ದೇಶದಲ್ಲಿ ಡಿಬೇಟ್ ಆಗಬೇಕು.
ಇಲ್ಲ, ಅದಕ್ಕೆ ಸರ್
ಯಾರೇ ರಾಜ್ಯಪಾಲರುಗಳು ಅಡ್ಮಿನಿಸ್ಟ್ರೇಷನ್ ಅಲ್ಲಿ ತಲೆ ಹಾಕಬಾರ್ದು. ಯಾರೇ ರಾಜ್ಯ, ಯಾರೇ ಆಗಲಿ ದೇಶದಲ್ಲಿ. That is what constitution says.
ಸಂವಿಧಾನದ ಸಂಘರ್ಷ ಏನಾದ್ರು ಆಗ್ಬಿಡ್ತಾ ಈ ತರ ಬೆಳವಣಿಗೆಗಳಾದ್ರೆ ಸಂವಿಧಾನದ ಸಂಘರ್ಷಗಳಾಗ್ಬೋದಾ?
ಆ
ನೀವು ಒಂಥರ ಅವ್ರೊಂಥರ.
ಸಂವಿಧಾನದ ಸಂಘರ್ಷ ಅಂತ ಇದು. ನಾವು ಅಡ್ಮಿನಿಸ್ಟ್ರೇಷನ್ ಅನ್ನ ನಡೆಸ್ತಾ ಇದ್ದೀವಿ. ಜನ ನಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಈ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ.
ಆಪರೇಷನ್ ಕಮಲದ ಮುಂದುವರೆದ ಭಾಗ ಆಗೋಗಿತ್ತ ಅಂತ ಸರ್ ಇಡಿ ಮತ್ತೆ ಸಿಬಿಐ ಇದು, ಇಡಿ ಸಿಬಿಐ ಇದು ಆಪರೇಷನ್ ಇಡಿ ಸಿಬಿಐ ನ ಕೇಂದ್ರದವರು ದುರ್ಬಳಕೆ ಮಾಡ್ಕೋತಾರೆ ಅನ್ನೋ ಆರೋಪ ಇತ್ತಲ್ಲ.
ಎಲ್ಲಿ ಸಿ ಬಿ I? ಎಲ್ಲಪ್ಪ ಸಿ ಬಿ I ಎಂದಿದೆ? ಈಗ ಕೇಂದ್ರ ಸರ್ಕಾರ not only ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದ್ದಾವೆ ಎಲ್ಲ ಕಡೆ ಸಿ ಬಿ I ಬಳಸೋದು, ಇ ಡಿ ಬಳಸೋದು, ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡ್ಕೊಳ್ಳೋದು ನಡೀತಾ ಇದೆ.
ಸರ್ ಇವತ್ತು ಎಲ್ಲ ಕಡೆನೂ ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾ ಇದೆ, ಇನ್ಕ್ಲೂಡಿಂಗ್ ಮೈಸೂರಲ್ಲೂ ಕೂಡ. ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಅಂತ ಇವತ್ತು ಜಡ್ಪಿ ಮುತ್ತಿಗೆ ಇಟ್ಕೊಂಡಿದೆ, ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ.
ರಾಜೀನಾಮೆ ಯಾಕೆ ಕೊಡ್ಬೇಕು? ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ಕೊಡ್ಬೇನ್ರಿ ರಾಜೀನಾಮೆ ಕೊಡೋದು? ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾ ಇರೋದು ರಾಜೀನಾಮೆ ಕೊಡೋದು.
ನಿಮಿಷ ಇರಪ್ಪ sir.
Sir sir.
ಈಗ ತಾಳಿ, ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು? ಮಂತ್ರಿಯಾಗಿರೋದು ಯಾರ ಸರ್ಕಾರದಲ್ಲಿ?
ಬಿಜೆಪಿ ಸರ್ಕಾರ, ಮೋದಿ ಮೋದಿ ಸರ್ಕಾರದಲ್ಲಿ, ಮೋದಿ ಬಿಜೆಪಿ.
ಆ ಅವ್ರ ಮೇಲೆ.